Hi everyone, welcome welcome to Sanavi Exam Academy ಗೆ. ಇವತ್ತು ಪೊಲಿಟಿ ರಿಲೇಟೆಡ್ ಆಗಿರುವಂತಹ ಒಂದು ಕಾನ್ಸೆಪ್ಟ್ ಆದಂತಹ directive principle of state policy D P S P ಬಗ್ಗೆ ಇನ್ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ತುಂಬ ಹಲವಾರು ರೀತಿಯ ಕ್ವಶನ್ಸ್ಗಳನ್ನು ನೀವು ನೋಡಿರ್ತೀರಿ. ಹಾಗೆಯೇ ನೀವು ಎಕ್ಸಾಮ್ಸಲ್ಲಿ ನೀವು ಅದನ್ನು ಸಾಲ್ವ್ ಮಾಡಿರ್ತೀರಿ. ಸೊ ಅದೇ ಕಾನ್ಸೆಪ್ಟಲ್ಲಿ ಇವತ್ತು ಇದನ್ನು ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಇವತ್ತು ನಾವು ಡಿಸ್ಕಸ್ ಮಾಡಬೇಕಾಗಿ ಹೊರಟಿರೋದು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಒಂದು ಸಂಪೂರ್ಣವಾದ ವಿವರಣೆ, ಅದಕ್ಕೆ ಸಂಬಂಧಪಟ್ಟಂಗೆ ಅಟ್ ಪ್ರೆಸೆಂಟ್ ಸಂಸತ್ತಿನ ನಿರ್ದೇಶನಗಳೇನಿದ್ದಾವೆ, ಹಾಗೆಯೇ ಸುಪ್ರೀಂ ಕೋರ್ಟ್ನ ಆದೇಶಗಳೇನಿದ್ದಾವೆ ಅನ್ನೋದನ್ನು ಇನ್ ಡೀಟೇಲಾಗಿ ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಂ ಭಾರತದ ಸಂವಿಧಾನದಲ್ಲಿ ಈ ರಾಜ್ಯ ನಿರ್ದೇಶಕ ತತ್ವಗಳು, directive principle of state policy, ಇವು ದೇಶದ ಆಡಳಿತಕ್ಕೆ ಒಂದು ಮೂಲಭೂತವಾದ ತತ್ವಗಳನ್ನು ಏನು ಮಾಡ್ತವೆ, ನಿಗದಿಪಡಿಸ್ತವೆ. ಅಂದರೆ ಒಂದು ಮೂಲಭೂತವಾದ ತತ್ವಗಳನ್ನು ನಾವು ನಿಗದಿಪಡಿಸ್ತವೆ. ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗಗಳು ಇರ್ಬೋದು, ತಮ್ಮ ಅಧಿಕಾರವನ್ನು ಚಲಾಯಿಸುವಾಗ ಈ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಗಮನದಲ್ಲಿಟ್ಟುಕೊಳ್ಬೇಕು ಎಂದು ಸಂವಿಧಾನ ಆಶಿಸುತ್ತೆ. ಸೊ ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸುವುದು ಮುಖ್ಯವಾದ ಗುರಿ, ಪ್ರಮುಖವಾದ ಗುರಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳದಾಗಿರುತ್ತೆ. So welfare state, okay. ಇನ್ನು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಒಂದು ಸಂಪೂರ್ಣವಾದ ವಿವರಣೆ ನೋಡುವಾಗ ಮೊದಲಿಗೆ ಅದರ ಅರ್ಥ ಮತ್ತು ಸ್ವರೂಪ ನೋಡೋದಾದರೆ, ಭಾರತ ಸಂವಿಧಾನದ ಭಾಗ ನಾಲ್ಕರಲ್ಲಿ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಗಳವರೆಗೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಅಳವಡಿಸಲಾಗಿದೆ. ಭಾಗ ನಾಲ್ಕರಲ್ಲಿ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಗಳವರೆಗೆ, ಸೊ ಈ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಗಳವರೆಗೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಈ ತತ್ವಗಳನ್ನು ಐರ್ಲ್ಯಾಂಡ್ ಸಂವಿಧಾನದಿಂದ ಪಡೆಯಲಾಗಿದೆ, ಅಂದರೆ ಪ್ರೇರಿತವಾಗಿ ಅದರಿಂದ ಪಡೆಯಲಾಗಿದೆ. ಓಕೆ, ಸೊ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟು. ಹಾಗೆಯೇ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಒಂದು ಪ್ರಮುಖವಾದ ಲಕ್ಷಣ ನೋಡುವಾಗ, ಸೊ ಈವನ್ನು ಯಾವ directive principles of state policy ಅಥವಾ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ನ್ಯಾಯಾಂಗದಿಂದ ಜಾರಿಗೊಳಿಸಲಾಗದು, ನಾನ್ ಜಸ್ಟಿಸಬಲ್. ಸೊ ಇದನ್ನು ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾನೆ. ಮೂಲಭೂತ ಹಕ್ಕುಗಳಂತೆ ನಿರ್ದೇಶಕ ತತ್ವಗಳನ್ನು ಉಲ್ಲಂಘಿಸಿದರೆ ನ್ಯಾಯಾಲಯದ ಮೂಲಕ ಜಾರಿಗೊಳಿಸಲು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಅಂದರೆ ಯಾವುದೇ ಸರ್ಕಾರವು ಈ ತತ್ವಗಳನ್ನು ಜಾರಿಗೆ ತರದಿದ್ದರೆ ನಾಗರಿಕರು ನ್ಯಾಯಾಲಯಕ್ಕೆ ಹೋಗಿ ಹಕ್ಕನ್ನು ಸ್ಥಾಪಿಸಲು ಬರೋದಿಲ್ಲ. ಪ್ರಮುಖವಾಗಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ನ್ಯಾಯಾಲಯದ ಮೂಲಕ ಜಾರಿಗೊಳಿಸಲಿಕ್ಕೆ ಆಗೋದಿಲ್ಲ ಮೂಲಭೂತ ಹಕ್ಕುಗಳಂತೆ. ಅಂದರೆ ಯಾವುದೇ ಸರ್ಕಾರವು ಈ ತತ್ವಗಳನ್ನು ಜಾರಿಗೆ ತರದಿದ್ದರೆ ನ್ಯಾಯ ನ್ಯಾಯಾಲಯಕ್ಕೆ ನಾಗರಿಕರು ನ್ಯಾಯಾಲಯಕ್ಕೆ ಹೋಗಿ ಹಕ್ಕನ್ನು ಸ್ಥಾಪಿಸಲು ಕೇಳಲಿಕ್ಕೆ ಬರಲ್ಲ.
ನೆಕ್ಸ್ಟು ಆಡಳಿತಕ್ಕೆ ಮೂಲಭೂತ. ಇವು ಈ ರಾಜ್ಯನೀತಿ ನಿರ್ದೇಶಕ ತತ್ವಗಳಿದಾವಲ್ಲ, ಸರ್ಕಾರದ ಆಡಳಿತಕ್ಕೆ ಮೂಲಭೂತವಾಗಿ ಬೇಕು. ಮೂವತ್ತೇಳನೇ ವಿಧಿಯ ಪ್ರಕಾರ ಈ ತತ್ವಗಳು ದೇಶದ ಆಡಳಿತಕ್ಕೆ ಮೂಲಭೂತವಾಗಿವೆ ಮತ್ತು ಕಾನೂನುಗಳನ್ನು ರೂಪಿಸುವಾಗ ಈ ತತ್ವಗಳು ಸೊ ಮೂಲಭೂತವಾಗಿರೋದ್ರಿಂದ ನಾವು ದೇಶದ ಕಾನೂನುಗಳನ್ನು ರೂಪಿಸುವಾಗ ಈ ತತ್ವಗಳನ್ನು ಅನ್ವಯಿಸುವುದು ರಾಜ್ಯದ ಒಂದು ಪ್ರಮುಖವಾದ ಕರ್ತವ್ಯ ಆಗಿದೆ. ಜೊತೆಗೆ ಕಲ್ಯಾಣ ರಾಜ್ಯದ ಗುರಿ, ಇವುಗಳ ಮುಖ್ಯ ಉದ್ದೇಶ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಒಂದು ಮುಖ್ಯ ಉದ್ದೇಶ ಸಾಮಾಜಿಕ ಪ್ರಜಾಪ್ರಭುತ್ವವನ್ನು, ಆರ್ಥಿಕ ಮತ್ತು ಸಾಮಾಜಿಕ ಪ್ರಭ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸುವುದು, ಜೊತೆಗೆ ಭಾರತವನ್ನು ಒಂದು ಕಲ್ಯಾಣ ರಾಜ್ಯವನ್ನಾಗಿ ಪರಿವರ್ತಿಸುವುದು ಇವುಗಳ ಒಂದು ಮುಖ್ಯವಾದ ಗುರಿಯಾಗಿದೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ನೆಕ್ಸ್ಟ್ ನಿರ್ದೇಶಕ ತತ್ವಗಳ ವರ್ಗೀಕರಣ ನೋಡೋಣ. ಸಂವಿಧಾನದಲ್ಲಿ ಇವುಗಳನ್ನು ವರ್ಗೀಕರಿಸಿಲ್ಲ. ಸಂವಿಧಾನದಲ್ಲಿ ಇವನ್ನ ವರ್ಗೀಕರಿಸಿಲ್ಲವಾದರೂ ಅವುಗಳ ಸ್ವರೂಪ ಮತ್ತು ವಿಷಯದ ಆಧಾರದ ಮೇಲೆ ಮೂರು ಪ್ರಮುಖ ಭಾಗಗಳಾಗಿ ಅವನ್ನ ವಿಂಗಡಿಸಿದ್ದಾರೆ. ಒಂದು ಸಮಾಜವಾದಿ ತತ್ವಗಳು. ಸೊ ಈ ತತ್ವಗಳಿದಾವಲ್ವ, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯವನ್ನು ಒದಗಿಸುವ ಗುರಿಯನ್ನು ಹೊಂದಿವೆ. ವಿಧಿ ಮೂವತ್ತೆಂಟರ ಪ್ರಕಾರ ಜನರ ಕಲ್ಯಾಣಕ್ಕಾಗಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ಖಾತರಿಪಡಿಸುವುದು. ಈ ಒಂದು ವಿಧಿ ಮೂವತ್ತೆಂಟು ಸಮಾಜವಾದಿ ತತ್ವಗಳಲ್ಲಿ ಬರುತ್ತೆ. ಬಟ್ ಸಂವಿಧಾನದಲ್ಲಿ ರಾಜ್ಯ ನೀತಿ ನಿರ್ದೇಶಕ ಈ ಥರ ವರ್ಗೀಕರಿಸಿಲ್ಲ, ಆದರೆ ಅವುಗಳ ಸ್ವರೂಪ ಮತ್ತು ವಿಷಯದ ಆಧಾರದ ಮೇಲೆ ನಾವು ಮೂರು ಪ್ರಮುಖ ವಿಭಾಗಗಳಾಗಿ ವಿಂಗಡಿಸ್ತೇವೆ. ಒಂದು ಸಮಾಜವಾದಿ ತತ್ವಗಳು. ಸಮಾಜವಾದಿ ತತ್ವಗಳು ಈ ತತ್ವಗಳು ಸಾಮಾಜಿಕವಾಗಿ ಮತ್ತು ಆರ್ಥಿಕ ನ್ಯಾಯವನ್ನು ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯವನ್ನು ಒದಗಿಸುವ ಗುರಿಯನ್ನು ಹೊಂದಿವೆ. ಸೊ ಅದರಲ್ಲಿ ವಿಧಿ ಮೂವತ್ತೆಂಟು ಬರುತ್ತೆ, ಜನರ ಕಲ್ಯಾಣಕ್ಕಾಗಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಖಾತ್ರಿಪಡಿಸುವುದು. ವಿಧಿ ಮೂವತ್ತೊಂಬತ್ತು ಏನು ಹೇಳುತ್ತೆ? ಎಲ್ಲರೂ ಸಮಾನವಾಗಿ ಜೀವನಾಧಾರ ಹೊಂದುವ ಹಕ್ಕನ್ನು ಹೊಂದಿರಬೇಕು, ಸಂಪತ್ತಿನ ಕೇಂದ್ರೀಕರಣವನ್ನು ತಡೆಯುವುದು, ಸ್ತ್ರೀ ಪುರುಷರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ. ಓಕೆ, ಇದು ಸಹ ಸಮಾಜವಾದಿ ತತ್ವಗಳಲ್ಲಿ ಈ ವಿಧಿ ರಿಲೇಟೆಡ್ ಟು ಡೈರೆಕ್ಟಿವ್ ಪ್ರಿನ್ಸಿಪಲ್ಗೆ ಬರುತ್ತೆ. ಸೊ ಅಂದರೆ ರಾಜನೀತಿ ನಿರ್ದೇಶಕ ತತ್ವಗಳು, ಈ ವಿಧಿ ವಿಧಿ ಮೂವತ್ತೊಂಬತ್ತು ಸಹ ಒಂದು ರಾಜನೀತಿ ನಿರ್ದೇಶಕ ತತ್ವ. ಇದು ಸಮಾಜವಾದಿ ತತ್ವದಲ್ಲಿ ಬರುತ್ತೆ. ಏನು, ಎಲ್ಲರಿಗೂ ಸಮಾನ ಜೀವನಾಧಾರ ಹಕ್ಕು, ಸಂಪತ್ತಿನ ಕೇಂದ್ರೀಕರಣವನ್ನು ತಡೆಯುವುದು ಮತ್ತು ಸ್ತ್ರೀ ಪುರುಷರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ. ಓಕೆ, ಸೊ ಈ ಬೇಸ್ ಮೇಲೇ ಇವತ್ತು ಸರ್ಕಾರದ ಯಾವುದೇ ಕೆಲಸಗಳಿರಲಿ ಸ್ತ್ರೀ ಮತ್ತು ಪುರುಷರಿಗೆ ಸಮಾನವಾದ ಕೆಲಸಕ್ಕೆ ಸಮಾನವಾದ ವೇತನವನ್ನು ಕೊಡ್ತಾರೆ. ಬಟ್ ಖಾಸಗಿಯಲ್ಲಿ ಸಹ ಅದೇ ವೇತನವನ್ನು ಈಗಲೂ ಸಹ ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೆಕ್ಸ್ಟು ವಿಧಿ ನಲವತ್ತೊಂದು, ಕೆಲಸ ಮಾಡುವ ಹಕ್ಕು, ಶಿಕ್ಷಣ ಪಡೆಯುವ ಹಕ್ಕು, ನಿರುದ್ಯೋಗ, ವೃದ್ಧಾಪ್ಯ, ಅನಾರೋಗ್ಯ ಸಂದರ್ಭಗಳಲ್ಲಿ ಸಾರ್ವಜನಿಕ ಸಹಾಯ ಪಡೆಯುವ ಹಕ್ಕು ಸಹ ಸಮಾಜವಾದಿ ತತ್ವಗಳಲ್ಲಿ ಬರುತ್ತೆ. ಓಕೆ, ವಿಧಿ ನಲವತ್ತೊಂದು, ಕೆಲಸ ಮಾಡುವ ಹಕ್ಕು, ಶಿಕ್ಷಣ ಪಡೆಯುವ ಹಕ್ಕು, ನಿರುದ್ಯೋಗ, ವೃದ್ಧಾಪ್ಯ, ಅನಾರೋಗ್ಯ ಸಂದರ್ಭಗಳಲ್ಲಿ ಸಾರ್ವಜನಿಕ ಸಹಾಯ ಪಡೆಯುವ ಹಕ್ಕು. ನೆಕ್ಸ್ಟ್ ವಿಧಿ ನಲವತ್ತೆರಡು ಏನು ಹೇಳುತ್ತೆ? ನ್ಯಾಯಯುತ ಮತ್ತು ಮಾನವೀಯತೆ ಕೆಲಸ ಸನ್ನಿವೇಶಗಳನ್ನು ಮತ್ತು ಪ್ರಸೂತಿ ಸೌಲಭ್ಯಗಳನ್ನು ಒದಗಿಸುವುದು ಸಹ ರಾಜನೀತಿ ನಿರ್ದೇಶಕ ಕರ್ತವ್ಯಗಳಲ್ಲಿ ಅಥವಾ ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ಅದೊಂದು ಪ್ರಮುಖವಾದ ಒಂದು ವಿಧಿ. ಓಕೆ, ಸೊ ನ್ಯಾಯಯುತ ಮಾನವೀಯ ಕೆಲಸದ ಸನ್ನಿವೇಶಗಳನ್ನು ಮತ್ತು ಪ್ರಸೂತಿ ಸೌಲಭ್ಯಗಳನ್ನು ಒದಗಿಸುವುದು. ವಿಧಿ ನಲವತ್ತ್ಮೂರು ಏನು ಹೇಳುತ್ತೆ? ಕಾರ್ಮಿಕರಿಗೆ ಜೀವನ ನಿರ್ವಹಣೆಗೆ ಬೇಕಾದ ವೇತನವನ್ನು ಖಾತರಿಪಡಿಸುವುದು. ಓಕೆ, ಈ ಎಲ್ಲ ವಿಧಿಗಳು ವಿಧಿ ನಲವತ್ತೆರಡು ಕಾ ನಲವತ್ತ್ಮೂರು ಹೇಳುತ್ತೆ ಕಾರ್ಮಿಕರಿಗೆ ಜೀವನ ನಿರ್ವಹಣೆಗೆ ಬೇಕಾದ ವೇತನವನ್ನು ಖಾತರಿಪಡಿಸುವುದು. ಓಕೆ, ಎಲ್ಲ ವಿಧಿಗಳು ನಲವತ್ತ್ಮೂರು, ನಲವತ್ತೆರಡು, ನಲವತ್ತೊಂದು, ಮೂವತ್ತೊಂಬತ್ತು, ಮೂವತ್ತೆಂಟು ಈ ಎಲ್ಲ ವಿಧಿಗಳು ಸಮಾಜವಾದಿ ತತ್ವಗಳಲ್ಲಿ ಬರ್ತವೆ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಒಂದು ವರ್ಗೀಕರಣ ಮಾಡಿದಾಗ ಸಮಾಜವಾದಿ ತತ್ವಗಳಲ್ಲಿ ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತೊಂದು. ನೆಕ್ಸ್ಟ್ ಗಾಂಧಿವಾದ ತತ್ವಗಳಲ್ಲಿ ಯಾವ್ಯಾವ ವಿಧಿಗಳು ಬರ್ತವೆ ರಾಜನೀತಿ ನಿರ್ದೇಶಕ ತತ್ವ ಮಾಡುವಾಗ ಮಹಾತ್ಮ ಗಾಂಧಿಯವರ ಆಶಯಗಳನ್ನು ಪ್ರತಿನಿಧಿಸುವ ತತ್ವಗಳು ಅಂತ ಹೇಳ್ಬೋದು. ವಿಧಿ ನಲವತ್ತು ಸೊ ಗ್ರಾಮ ಪಂಚಾಯತ್ಗಳನ್ನು ಸಂಘಟಿಸುವುದು, ಅವುಗಳಿಗೆ ಸ್ವಾಯತ್ತತೆ ನೀಡುವುದು. ಸೊ ಇದು ಸಹ ಈ ನಿರ್ದೇಶಕ ತತ್ವ ಗಾಂಧಿವಾದ ತತ್ವಗಳಲ್ಲಿ ಬರುತ್ತೆ. ವಿಧಿ ನಲವತ್ತು. ವಿಧಿ ನಲವತ್ತ್ಮೂರು ವಿಧಿ ನಲವತ್ತ್ಮೂರು ಏನು ಹೇಳುತ್ತೆ? ಗ್ರಾಮೀಣ ಪ್ರದೇಶಗಳಲ್ಲಿ ಕುಟೀರ ಉದ್ಯಮಗಳನ್ನು ಪ್ರೋತ್ಸಾಹಿಸುವುದು. ವಿಧಿ ನಲವತ್ತಾರು ದುರ್ಬಲ ವರ್ಗಗಳ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಶೈಕ್ಷಣಿಕ ಮತ್ತು ಆರ್ಥಿಕ ಹಿತಾಸಕ್ತಿಗಳನ್ನು ರಕ್ಷಿಸುವುದು. ವಿಧಿ ನಲವತ್ತೇಳು ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸುವುದು ಮತ್ತು ಮಾದಕ ಪಾನೀಯಗಳು ಆರೋಗ್ಯಕ್ಕೆ ಹಾನಿಕಾರಕ ವಸ್ತುಗಳ ಸೇವನೆಯನ್ನು ನಿಷೇಧಿಸುವುದು. Very important for the Gandhi ತತ್ವ. ನೆಕ್ಸ್ಟ್ ವಿಧಿ ನಲವತ್ತೆಂಟು ಗೋಹತ್ಯೆ ನಿಷೇಧಿಸುವುದು, ಹಸು ಮತ್ತು ಇತರ ಜಾನುವಾರುಗಳ ತಳಿಗಳ ಸುಧಾರಣೆ. ಸೊ ಇದು ಸಹ ಇವತ್ತು ತುಂಬ ಡಿಸ್ಕಸಬಲ್ ಡಿಸ್ಕಸ್ ಡಿಸ್ಕಸಬಲ್ ಮ್ಯಾಟರ್ ಇದು ಆ್ಯಕ್ಚುಲಿ. ಈ ಗೋಹತ್ಯೆ ನಿಷೇಧಿಸುವುದು ಮತ್ತು ಹಸು ಮತ್ತು ಇತರ ಜಾನುವಾರುಗಳ ತಳಿ ಸುಧಾರಣೆ very important directive principle state ಪಾಲಿಸಿಯಲ್ಲಿ ಬರುತ್ತೆ. ಇದು ಗಾಂಧಿ ತತ್ವದಲ್ಲಿ ಬರುತ್ತೆ. ಬಟ್ ಇವತ್ತು ಇದ್ರ ಬಗ್ಗೆ ತುಂಬ ಸಾಕಷ್ಟು ಪರ ಮತ್ತು ವಿರೋಧ ಚರ್ಚೆಗಳು ನಡೀತಾ ಇದ್ದಾವೆ. ಗೋಹತ್ಯೆ ನಿಷೇಧಿಸೋದ್ರ ಬಗ್ಗೆ, ಹಸು ಮತ್ತು ಇತರ ಜಾನುವಾರುಗಳನ್ನು ಸುಧಾರಣೆ ಮಾಡುವುದು. ಓಕೆ, ಇಷ್ಟು ವಿಧಿಗಳು ಗಾಂಧಿ ತತ್ವದಲ್ಲಿ ಬರುತ್ತೆ. ವಿಧಿ ನಲವತ್ತೆಂಟು, ವಿಧಿ ನಲವತ್ತೇಳು, ವಿಧಿ ನಲವತ್ತಾರು, ವಿಧಿ ನಲವತ್ತ್ಮೂರು, ವಿಧಿ ನಲವತ್ತು ಗಾಂಧಿವಾದಿ ತತ್ವಗಳಲ್ಲಿ ಬರುವಂತಹ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ನೆಕ್ಸ್ಟ್ ಉದಾರವಾದಿ ಮತ್ತು ಭೌತಿಕ ತತ್ವಗಳು. ಓಕೆ, ಈ ಇಂಟೆಲೆಕ್ಚುಯಲ್ ಇಂಟೆಲೆಕ್ಚುಯಲ್ ಪ್ರಿನ್ಸಿಪಲ್ಸ್, ಲಿಬ್ರಲ್ ಪ್ರಿನ್ಸಿಪಲ್ಸ್ ಅಂತ ಕರಿತೀವಿ. ಸೊ ಇದರಲ್ಲಿ ಮುಖ್ಯವಾಗಿ ಉದಾರವಾದ ಚಿಂತನೆಗಳನ್ನು ಒಳಗೊಂಡು ತತ್ವಗಳಾಗಿರ್ತವೆ. ವಿಧಿ ನಲವತ್ನಾಲ್ಕು ಏನು ಹೇಳುತ್ತೆ? ದೇಶಾದ್ಯಂತ ಎಲ್ಲ ನಾಗರಿಕರು ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರಲು ಪ್ರಯತ್ನಿಸುವುದು. ಇದು ಅಂತೂ ಇವತ್ತು ತುಂಬ ಡಿಸ್ಕಸಬಲ್ ಮ್ಯಾಟರ್ ಇದು. ಸೊ ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ದೇಶಾದ್ಯಂತ ಎಲ್ಲರಿಗೂ ಒಂದು ಒಂದೇ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತರಲು ಪ್ರಯತ್ನಿಸುವುದು. ಇದು ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ಉದಾರವಾದಿ ಮತ್ತು ಭೌತಿಕ ಭೌತಿಕ ತತ್ವಗಳಲ್ಲಿ ಬರುತ್ತೆ. ಇವತ್ತು ಇದ್ರ ಬಗ್ಗೆ ತುಂಬ ಡಿಸ್ಕಸ್ ನಡೀತಿದೆ ವಿಧಿ ನಲವತ್ನಾಲ್ಕರ ಬಗ್ಗೆ. ಓಕೆ, ಅದು ಏನೇ ಇರಲಿ ಪರ ವಿರೋಧ ಚರ್ಚೆಗಳು ಇದ್ದೇ ಇರುತ್ತೆ. ವಿಧಿ ನಲವತ್ನಾಲ್ಕು ಹೇಳುತ್ತೆ. ವಿಧಿ ನಲವತ್ತೈದು ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಬಾಲ್ಯ ಪೂರ್ವ ಆರೈಕೆ ಮತ್ತು ಶಿಕ್ಷಣವನ್ನು ಒದಗಿಸುವುದು. ಇದು ಸಹ ಈ ಒಂದು ಉದಾರವಾದ ತತ್ವಗಳಲ್ಲಿ ಬರುತ್ತೆ. ನಲವತ್ತೆಂಟು ಕೃಷಿ ಪಶುಸಂಗೋಪನೆಯನ್ನು ಕೃಷಿ ಪಶುಸಂಗೋಪನೆಯನ್ನು ಆಧುನಿಕ ಮತ್ತು ವೈಜ್ಞಾನಿಕ ರೀತಿಯಲ್ಲಿ ಸಂಘಟಿಸುವುದು. ವಿಧಿ ಐವತ್ತು ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಪ್ರತ್ಯೇಕಿಸುವುದು. ವಿಧಿ ಐವತ್ತೊಂದು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು. ಎಲ್ಲ ವಿಧಿಗಳು ಐವತ್ತೊಂದು, ಐವತ್ತು, ನಲವತ್ತೆಂಟು, ನಲವತ್ತೈದು ನಲವತ್ನಾಲ್ಕು ಇವು ಉದಾರವಾದಿ ಮತ್ತು ಬೌದ್ಧಿಕ ತತ್ವಗಳಲ್ಲಿ ಬರುವಂತಹ ವಿಧಿಗಳು. ಸೊ ಉದಾರವಾದಿ ಮತ್ತು ಬೌದ್ಧಿಕ ತತ್ವಗಳು, ಗಾಂಧಿ ತತ್ವಗಳು ಮತ್ತು ಇನ್ನು ಒಂದು ಯಾವುದು ಸಮಾಜವಾದಿ ತತ್ವಗಳು. ಇವು ಸಂವಿಧಾನದಲ್ಲಿ ಈ ರೀತಿಯಾಗಿ ನಿರ್ದೇಶಕ ತತ್ವ ವರ್ಗೀಕರಿಸಲವಾದರೂ ನಾವು ಅವುಗಳ ಸ್ವರೂಪ ಮತ್ತು ವಿಷಯದ ಆಧಾರದ ಮೇಲೆ ಪ್ರಮುಖ ಪ್ರಮುಖ ಮೂರು ಭಾಗಗಳ ವಿಂಗಡಿಸ್ತೀವಿ. ಓಕೆ, ಇದರ ಬಗ್ಗೆ ಇಂಪಾರ್ಟೆನ್ಸ್ ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ನೆಕ್ಸ್ಟ್ ನಾವು ನೋಡಬೇಕಾಗಿರೋದು ನೆಕ್ಸ್ಟ್ ನೋಡಬೇಕಾಗಿರೋದು ಇತ್ತೀಚಿನ ಸಂಸತ್ತಿನ ನಿರ್ದೇಶನಗಳು ಮತ್ತು ಕಾಯ್ದೆಗಳು, ನಿರ್ದೇಶಕ ತತ್ವಗಳು ಬಗ್ಗೆ. ಓಕೆ, ಇತ್ತೀಚಿನ ಸಂಸತ್ ನಿರ್ದೇಶನಗಳು, ಕಾಯ್ದೆಗಳು, ನಿರ್ದೇಶಕ ತತ್ವಗಳನ್ನು ನಾನು ಆಗಲೇ ಹೇಳ್ದಂಗೆ ನೇರವಾಗಿ ನ್ಯಾಯಾಲಯದ ಜಾರಿಗೊಳಿಸಲ ಆಗಲ್ಲ. ಆದರೂ ಸಹ ಸಂಸತ್ತು ಕಾಲಕಾಲಕ್ಕೆ ಅವುಗಳನ್ನು ಜಾರಿಗೆ ತರಲು ಹಲವಾರು ಕಾನೂನುಗಳನ್ನು ರೂಪಿಸ್ಕೊಂಡಿದೆ. ಕಳೆದ ದಶಕಗಳಲ್ಲಿ ಈ ಒಂದು ಡೈರೆಕ್ಟಿವ್ ಪ್ರಿನ್ಸಿಪಲ್ ಬೇಸ್ ಮೇಲೆ ಬಂದಂತಹ ಕೆಲವು ಪ್ರಮುಖವಾದ ಕಾಯ್ದೆಗಳು ಯಾವಂತ ನಾವು ನೋಡ್ತಾ ಹೋಗೋಣ. ಮುಖ್ಯವಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಈಗಲೂ ಸಹ ಇದು ಇಂಪಾರ್ಟೆಂಟ್ ಒಂದು ವೆರಿ ಇಂಪಾರ್ಟೆಂಟ್ ಒಂದು ಸ್ಕೀಮು. ಜೊತೆಗೆ ಒಂದು ಕಾಯ್ದೆ ಸಹ ಹೌದು, M N M G N R E G A ಎರಡು ಸಾವಿರದ ಐದು. ಈ ವಿಧಿ ಇದು ಇದು ವಿಧಿ ನಲವತ್ತೊಂದರಲ್ಲಿ ಉಲ್ಲೇಖಿಸಲಾದ ಕೆಲಸ ಮಾಡುವ ಹಕ್ಕನ್ನು ಜಾರಿಗೆ ತರುವ, ಸೊ ವಿಧಿ ನಲವತ್ತೊಂದು ಡೈರೆಕ್ಟಿವ್ ಪ್ರಿನ್ಸಿಪಲ್, ಸೊ ಅದನ್ನು ಜಾರಿಗೆ ತರಲಿಕ್ಕೋಸ್ಕರ ಈ ಒಂದು ಕಾನೂನನ್ನು ಮಾಡ್ಕೊಂಡಿದ್ದಾರೆ, ಈ ಕಾಯ್ದೆ ಮಾಡ್ಕೊಂಡಿದ್ದಾರೆ. ವಿಧಿ ನಲವತ್ತೊಂದು ಉಲ್ಲೇಖಿಸಲಾದ ಕೆಲಸ ಮಾಡುವ ಹಕ್ಕನ್ನು ಜಾರಿಗೆ ತರುವ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಇದು ಗ್ರಾಮೀಣ ಪ್ರದೇಶದ ಪ್ರತಿ ಕುಟುಂಬಕ್ಕೆ ವರ್ಷಕ್ಕೆ ನೂರು ದಿನಗಳ ಉದ್ಯೋಗದ ಭರವಸೆಯನ್ನು ನೀಡುತ್ತೆ. ಇನ್ನು ಶಿಕ್ಷಣ ಹಕ್ಕು ಕಾಯ್ದೆ, ರೈಟ್ ಎಜುಕೇಷನ್ ಆ್ಯಕ್ಟ್ ಎರಡು ಸಾವಿರದ ಒಂಬತ್ತು, ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿ ಮೂಲಕ ಎರಡು ಸಾವಿರದ ಎರಡರ ಮೂಲಕ ವಿಧಿ ಇಪ್ಪತ್ತೊಂದು ಎ ಅನ್ನು ಸೇರಿಸಿ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ಇದು ಮಾಡಲಾಯಿತು. ಇದು ಡೈರೆಕ್ಟಿವ್ ಪ್ರಿನ್ಸಿಪಲ್ನ ನಲವತ್ತೈದರ ಆಶಯ, ವಿಧಿ ನಲವತ್ತೈದರ ಆಶಯವನ್ನು ಈಡೇರಿಸಿದೆ. ಈ ಕಾಯ್ದೆಯು ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಖಾತ್ರಿಪಡಿಸುತ್ತದೆ. ಇನ್ನು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಎರಡು ಸಾವಿರದ ಹದಿಮೂರು, ವಿಧಿ ನಲವತ್ತೇಳರಲ್ಲಿ, ಡೈರೆಕ್ಟಿವ್ ಪ್ರಿನ್ಸಿಪಲ್ ನಲವತ್ತೇಳರಲ್ಲಿ ತಿಳಿಸಲಾದ ಪೌಷ್ಟಿಕಾಂಶ ಮಟ್ಟ ಮತ್ತು ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸುವ ಗುರಿಯನ್ನು ಈ ಕಾಯ್ದೆ ಹೊಂದಿದೆ. ಈ ದೇಶದ ಜನಸಂಖ್ಯೆಯನ್ನು ಮೂರನೇ ಎರಡರಷ್ಟು ಭಾಗಕ್ಕೆ ಸಬ್ಸಿಡಿ ದರದಲ್ಲಿ ಆಹಾರ ಧಾನ್ಯಗಳನ್ನು ಒದಗಿಸ್ತಾ ಇದೆ. ನೆಕ್ಸ್ಟ್ ನಾಲ್ಕನೇ ಸ್ಕೀಮು, ನಾಲ್ಕನೇ ಕಾಯ್ದೆ ಅಥವಾ ಸ್ಕೀಮು ಮಾತೃತ್ವ ಪ್ರಯೋಜನ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹದಿನೇಳು, ಮೆಟರ್ನಿಟಿ ಬೆನಿಫಿಟ್ ಅಮೆಂಡ್ಮೆಂಟ್ ಆ್ಯಕ್ಟ್. ವಿಧಿ ನಲವತ್ತೆರಡರಲ್ಲಿ ಹೇಳ್ದಂಗೆ, ಸೊ ಕರೆಕ್ಟಾಗಿ ಪ್ರಿನ್ಸಿಪಲ್ ಹೇಳ್ದಂಗೆ ಪ್ರಸೂತಿ ಸೌಲಭ್ಯದ ಆಶಯವನ್ನು ಈಡೇರಿಸಲು ಈ ಕಾಯ್ದೆಯು ವೇತನ ಸಹಿತ ಹೆರಿಗೆ ರಜೆಯನ್ನು ಹನ್ನೆರಡು ವಾರಗಳಿಂದ ಇಪ್ಪತ್ತಾರು ವಾರಗಳಿಗೆ ಹೆಚ್ಚಿಸಿದೆ. ಇನ್ನು ಕಾರ್ಮಿಕ ಸಂಹಿತೆಗಳು, ಲೇಬರ್ ಕೋಡ್ ಎರಡು ಸಾವಿರದ ಇಪ್ಪತ್ತು, ವಿಧಿ ನಲವತ್ತ್ಮೂರರ ಅಡಿಯಲ್ಲಿ ಕಾರ್ಮಿಕರ ಹಿತಾಸಕ್ತಿಗಳನ್ನು ರಕ್ಷಿಸಲು, ಸೊ ಡೈರೆಕ್ಟಿವ್ ಪ್ರಿನ್ಸಿಪಲ್ನ ನಲವತ್ತ್ಮೂರರ ಅಡಿಯಲ್ಲಿ ಕಾರ್ಮಿಕರ ಹಿತಾಸಕ್ತಿಗಳನ್ನು ರಕ್ಷಿಸಲು ಹಳೆಯ ಕಾರ್ಮಿಕರ ಕಾನೂನನ್ನು ಒಟ್ಟುಗೂಡಿಸಿ ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳನ್ನು, ಅಂದರೆ ವೇತನ, ಸಾಮಾಜಿಕ ಭದ್ರತೆ, ಕೈಗಾರಿಕಾ ಸಂಬಂಧಗಳು, ಔದ್ಯೋಗಿಕ ಸುರಕ್ಷತೆ ಜಾರಿಗೆ ತರಲಾಗಿದೆ. ಸೊ ಇಂಟರ್ರಿಲೇಟೆಡ್ ಆಗಿ ಎಲ್ಲ ಬೇರೆ ಬೇರೆ ಆ್ಯಂಗಲಲ್ಲಿ ಕ್ವಶನ್ಸ್ಗಳನ್ನ ಕೇಳಿದ್ದಾನೆ. ಸೊ ಆ ಕ್ವಶನ್ ಬೇಸ್ ಮೇಲೆ ಇದು ಇನ್ ಡೀಟೇಲಾಗಿ ನಾನು ಕ್ಲಾಸನ್ನು ಕೊಡ್ತಾಯಿದ್ದೀನಿ. ಇದೆಲ್ಲ ಇಂಪಾರ್ಟೆಂಟೇ, ನೀವು ಏನು ಅನಿಸುತ್ತೋ ಇಂಪಾರ್ಟೆಂಟ್ ಅನ್ನು ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಓಕೆ, ಸೊ ಮೇನ್ ಏನಂದರೆ ಈ ಐದು ಸಂಹಿತೆಗಳು ಅಥವಾ ವಿಧಿಗಳು, ಸಾರಿ ಕಾಯ್ದೆ ಕಾನೂನುಗಳು ಬಂದಿರೋದೇ ಡೈರೆಕ್ಟಿವ್ ಪ್ರಿನ್ಸಿಪಲ್ ಮೇಲೆ. ಓಕೆ, ಅಂದರೆ ಇತ್ತೀಚೆಗೆ ಸಂಸತ್ ನಿರ್ದೇಶನಗಳು ಮತ್ತು ಕಾಯ್ದೆಗಳು ನೋಡೋದಾದರೆ, ಸೊ ನಿರ್ದೇಶಕ ತತ್ವಗಳನ್ನು ನ್ಯಾಯಾಲಯದಲ್ಲಿ ನೇರವಾಗಿ ಜಾರಿಗೊಳಿಸೋಕ್ಕೆ ಬರಲ್ಲ, ಆದರೂ ಅವುಗಳನ್ನು ಇಂಪ್ಲಿಮೆಂಟ್ ಮಾಡೋಕ್ಕೋಸ್ಕರ ಸಂಸತ್ತು ಕಾಲ ಕಾಲಕ್ಕೆ ಆ ಹಲವಾರು ಕಾನೂನುಗಳನ್ನು ಜಾರಿಗೆ ತಂದಿದೆ, ಸೊ ರೂಪಿಸಿದೆ. ಸೊ ಅವು ಯಾವ ಅಂದರೆ main important M N M G N R E G, Mahatma Gandhi ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಎರಡು ಸಾವಿರದ ಐದು, ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಎರಡು ಸಾವಿರದ ಹದಿಮೂರು, ಮಾತೃತ್ವ ಪ್ರಯೋಜನ ಕಾಯ್ದೆ ಎರಡು ಸಾವಿರದ ಹದಿನೇಳು, ಕಾರ್ಮಿಕ ಸಂಹಿತೆಗಳು ಎರಡು ಸಾವಿರದ ಇಪ್ಪತ್ತು. ಓಕೆ ಓಕೆ ನೆಕ್ಸ್ಟ್ ನೋಡೋಣ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ಆದೇಶಗಳು ಮತ್ತು ನಿಲುವು. ಸುಪ್ರೀಂ ಕೋರ್ಟ್ ನೇರವಾಗಿ ನಿರ್ದೇಶಕ ತತ್ವಗಳನ್ನು ಜಾರಿಗೊಳಿಸಲು ಸರ್ಕಾರಕ್ಕೆ ಆದೇಶ ನೀಡಲು ಸಾಧ್ಯವಿಲ್ಲ, ಅದು ಸಂವಿಧಾನದಲ್ಲಿ ಇಲ್ಲ. ಆದರೂ ತನ್ನ ತೀರ್ಪುಗಳ ಮೂಲಕ ಅವುಗಳ ಒಂದು ರಾಜನೀತಿ ನಿರ್ದೇಶಕ ತತ್ವಗಳ ಒಂದು ಮಹತ್ವವನ್ನು ಅದು ಎತ್ತಿ ಹಿಡಿದಿದೆ. ಏನಂತ ನೋಡೋಣ. ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶಕ ತತ್ವಗಳ ನಡುವಿನ ಸಮತೋಲನ, ವೆರಿ ಇಂಪಾರ್ಟೆಂಟು. ಮಿನರ್ವಾ ಮಿಲ್ಸ್ ಪ್ರಕರಣ ಸಾವಿರದ ಒಂಬೈನೂರ ಎಂಬತ್ತು ಈ ಐತಿಹಾಸಿಕ ತೀರ್ಪಿನಲ್ಲಿ ಹೇಳುತ್ತೆ ಸುಪ್ರೀಂ ಕೋರ್ಟು, ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶಕ ತತ್ವಗಳ ನಡುವಿನ ಸಮತೋಲನವು ಸಂವಿಧಾನದ ಮೂಲ ರಚನೆಯ ಭಾಗವಾಗಿದೆ ಎಂದು ಹೇಳಿತು. ಒಂದನ್ನು ಇನ್ನೊಂದಕ್ಕಿಂತ ಶ್ರೇಷ್ಠವೆಂದು ಯಾವುದೇ ಕಾರಣಕ್ಕೂ ಪರಿಗಣಿಸಲಾಗುವುದಿಲ್ಲ, ಎರಡೂ ಪರಸ್ಪರ ಪೂರಕವಾಗಿ ಪೂರಕವಾಗಿವೆ ಎಂದು ಸ್ಪಷ್ಟಪಡಿಸಿತು. ಯಾವ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ಅದು ಹೆಚ್ಚು ಇದು ಕಡಿಮೆ ಅಂತ ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಒಂದು ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಡ್ತು. ನೆಕ್ಸ್ಟು, ಜೀವಿಸುವ ಹಕ್ಕಿನ ವಿಧಿ ಇಪ್ಪತ್ತೊಂದರ ವಿಸ್ತೃತ ವ್ಯಾಖ್ಯಾನವನ್ನು ಕೋರ್ಟ್ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನ ವಿಧಿ ಇಪ್ಪತ್ತೊಂದು ಜೀವಿಸುವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕನ್ನು ವಿಶಾಲ ವ್ಯಾಖ್ಯಾನಿಸುವ ಮೂಲಕ ಹಲವಾರು ನಿರ್ದೇಶಕ ತತ್ವಗಳಿಗೆ ಕಾನೂನಿನ ಮಾನ್ಯತೆ ನಮಗೆ ಸಿಕ್ಕಿದೆ. ಓಕೆ, ನೆಕ್ಸ್ಟು ಪರಿಸರ ಸಂರಕ್ಷಣೆ, ಪ ಶುದ್ಧ ಪರಿಸರ ಹೊಂದುವ ಹಕ್ಕು ನಲವತ್ತೆಂಟು ಎ ಏನು ಹೇಳುತ್ತೆ ಡೈರೆಕ್ಟಿವ್ ಪ್ರಿನ್ಸಿಪಲ್. ಸೊ ಜೀವಿಸುವ ಹಕ್ಕಿನ ಭಾಗವೆಂದು ಈಗಲೂ ಸಹ ಪರಿಗಣಿಸಿದ್ದೀವಿ. ಆರೋಗ್ಯದ ಹಕ್ಕು, ಎಸ್ ವೆರಿ ಗುಡ್. ಆರೋಗ್ಯದ ಹಕ್ಕು ಸಹ ಆರೋಗ್ಯಕರ ಜೀವನ ನಡೆಸುವ ಹಕ್ಕನ್ನು ವಿಧಿ ನಲವತ್ತೇಳರ ವಿಧಿ ಇಪ್ಪತ್ತೊಂದರ ಅಡಿಯಲ್ಲಿ ತರಲಾಗಿದೆ. ಓಕೆ, ವಿಧಿ ನಲವತ್ತೇಳು ಡೈರೆಕ್ಟಿವ್ ಪ್ರಿನ್ಸಿಪಲ್ ಅಲ್ವಾ. ಸೊ ಆರೋಗ್ಯದ ಆರೋಗ್ಯಕರ ಜೀವನ ನಡೆಸುವ ಹಕ್ಕು ವಿಧಿ ಇಪ್ಪತ್ತೊಂದರ ಅಡಿಯಲ್ಲಿ ತಂದಿದ್ದೀವಿ. ನಥಿಂಗ್ ಬಟ್ ಎರಡು ಒಂದೇ, ಬಟ್ ನಾವು ಎರಡನ್ನೂ ಸಮತೋಲನವಾಗಿ ತೆಗೆದುಕೊಂಡು ಹೋಗ್ತದೆ, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಮತ್ತು ಮೂಲಭೂತ ಹಕ್ಕುಗಳನ್ನು. ನೆಕ್ಸ್ಟು ಶಿಕ್ಷಣದ ಹಕ್ಕು, ಉನ್ನಿಕೃಷ್ಣನ್ ಪ್ರಕರಣದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಹದಿನಾಲ್ಕು ವರ್ಷದವರೆಗೆ ಶಿಕ್ಷಣ ಹಕ್ಕನ್ನು ವಿಧಿ ಇಪ್ಪತ್ತೊಂದರ ಭಾಗವೆಂದು ಘೋಷಿಸಲಾಗಿತ್ತು. ಇದು ನಂತರ ಎಂಬತ್ತಾರ ತಿದ್ದುಪಡಿ ಜಾರಿಗೆ ಮಾಡಿಕೊಡ್ತು ಅಲ್ವಾ. ಸೊ ಇವಾಗ ಕಡ್ಡಾಯ.
ನೆಕ್ಸ್ಟು ಏಕರೂಪ ನಾಗರಿಕ ಸಮಿತಿ. ಇದು ತುಂಬ ಡಿಸ್ಕಸಬಲ್ ಮ್ಯಾಟ್ರ್ ಇವತ್ತಿನ ದಿನದಲ್ಲಿ. ಈ ಯೂನಿಫಾರ್ಮ್ ಸಿವಿಲ್ ಕೋಡು ಡೈರೆಕ್ಟಿವ್ ಪ್ರಿನ್ಸಿಪಲಲ್ಲಿ ಹೇಳುತ್ತೆ, ಬಟ್ ಅದು ಜಾರಿ ತರಲಿಕ್ಕೆ ಹಲವಾರು ರೀತಿಯ ಕಾನೂನುಗಳನ್ನು ಮಾಡ್ಕೊಂಡಿದ್ದಾರೆ. ಸೊ ಶಾಯರಾ ಬಾನು ಪ್ರಕರಣ ನಿಮಗೆ ಗೊತ್ತಿದೆ, ಎರಡು ಸಾವಿರದ ಹದಿನೇಳು ತ್ರಿವಳಿ ತಲಾಕು, ಅದನ್ನು ಅಸಂವಿಧಾನಿಕ ಎಂದು ಘೋಷಿಸಿದ್ದು ಈ ಪ್ರಕರಣದಲ್ಲಿ. ಅದಕ್ಕೆ ಮೇನ್ ನಮಗೆ ಇದಕ್ಕೆ ಇಂಪಾರ್ಟೆಂಟಾಗಿ ಇದನ್ನು ಸಂವಿಧಾನದಲ್ಲಿ ಯಾವ ಮ್ಯಾಟ್ರ್ ಮೇಲೆ ಹೇಳಿದ್ರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ವಿಧಿ ನಲವತ್ನಾಲ್ಕನ್ನು ಅನ್ವಯಿಸಿಕೊಂಡು ಈ ಒಂದು ತೀರ್ಪನ್ನು ಕೊಡ್ತಾರೆ. ಸೊ ಶಾಯರಾ ಬಾನು ಪ್ರಕರಣ ಎರಡು ಸಾವಿರದ ಹದಿನೇಳು ತೀವ್ರ ತ್ರಿವಳಿ ತಲಾಖನ್ನು ಅಸಾಂವಿಧಾನಿಕ ಎಂದು ಘೋಷಿಸಿದ ಈ ಪ್ರಕರಣ ಸುಪ್ರೀಂ ಕೋರ್ಟ್ ಏಕರೂಪ ನಾಗರಿಕ ಸಮಿತಿಯ ಸಮಿತಿಯ ಅಗತ್ಯವನ್ನು ಮತ್ತೊಮ್ಮೆ ಪ್ರಸ್ತಾಪಿಸಿತು. ಇವತ್ತು ಸಹ ಇದ್ರ ಬಗ್ಗೆ ತುಂಬ ಡಿಸ್ಕಷನ್ ನಡೀತಾ ಇದೆ. ಇನ್ನು ಜೊತೆಗೆ ಹಲವಾರು ಪ್ರಕರಣಗಳಲ್ಲಿ ಸರಳ ಮುದ್ಗಲ್ಲು, ಜಾನವಲ್ಲ ಮಟ್ಟಮ್ಮ ಸುಪ್ರೀಂ ಕೋರ್ಟ್ ವಿಧಿ ನಲವತ್ನಾಲ್ಕನ್ನು ಜಾರಿಗೆ ತರಲು ಸರ್ಕಾರ ವಿಫಲವಾಗಿರುವುದನ್ನು ಟೀಕಿಸಿದೆ. ಬಟ್ ದೇಶ ಸಮಗ್ರತೆಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಅವಶ್ಯಕ ಅಂತ ಸಹ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಪಟ್ಟಿದೆ. ಆದರೆ ಕಾನೂನು ರೂಪಿಸಲು ನೇರವಾಗಿ ಸಂಸತ್ತಿಗೆ ಆದೇಶ ಯಾವುದೇ ಕಾರಣಕ್ಕೂ ಸುಪ್ರೀಂ ಕೋರ್ಟ್ ಕೊಟ್ಟಿಲ್ಲ. ಒಟ್ಟಾರೆಯಾಗಿ ರಾಜನೀತಿ ನಿರ್ದೇಶಕ ತತ್ವಗಳು ದೇಶದ ಆಡಳಿತಕ್ಕೆ ನೈತಿಕತೆ ಮತ್ತು ರಾಜಕೀಯ ಮಾರ್ಗದರ್ಶನ ನೀಡುವ ಒಂದು ದಿಕ್ಸೂಚಿಯಾಗಿವೆ ಅಂತ ಹೇಳ್ಬೋದು. ಸಂಸತ್ತು ಕಾನೂನುಗಳ ಮೂಲಕ ಮತ್ತು ಸುಪ್ರೀಂ ಕೋರ್ಟ್ ತನ್ನ ತೀರ್ಪುಗಳ ಮೂಲಕ ಈ ಒಂದು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಜೀವ ತುಂಬುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದೆ ಅಂತಲೂ ಹೇಳ್ಬೋದು. ಓಕೆ, ಇದಿಷ್ಟು in details of directive principle of state policy D P S P ಬಗ್ಗೆ. ಸೊ ತುಂಬ ಎಷ್ಟು ಗೊತ್ತೋ ಅಷ್ಟು ಇನ್ ಡೀಟೇಲ್ ಆಗಿ ನಾನು ಕ್ಲಾಸನ್ನು ಕೊಟ್ಟಿದ್ದೀನಿ. ಸೊ ಎಲ್ಲ ಎಕ್ಸಾಮ್ ರಿಲೇಟೆಡ್ ಆಗಿರೋ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಖಂಡಿತ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಹಾಗೆಯೇ ನನ್ನ ಚಾನಲ್ ಯಾರು ವೀಡಿಯೋ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದಾರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತೀನಿ. Once again all of you, thank you.